ನನಗೆ ಇನ್ನೊಂದು ಏನಪ್ಪಾ ಖುಷಿ ಆಗ್ತಿದೆ ಅಂತ ಹೇಳಿದ್ರೆ, ಈ ಕೂರ್ಗಿನ ಯೂಸ್ ಮಾಡಿ ಹದಿನೈದು ಕ್ವಿಂಟಲ್ ಹೆಚ್ಚಿಗೆ ಭತ್ತವನ್ನು ಪಡೆದಿದ್ದಾರೆ, ಅದು ಕೂಡ ಒಂದೇ ಎಕರೆದಲ್ಲಿ.
ಅವ್ರಿಗೆ ಒಂದು ಕಂಡೀಷನ್ ಏನು ಇಟ್ರು ಸರ್, ನಮಗೆ ಕೆಸರಿನಲ್ಲಿ ಬರಬೇಕು ಮತ್ತು ಡ್ರೈ ಲ್ಯಾಂಡು ಬರ್ಬೇಕಂತೇಳಿ.
ಇದು ಎರಡು ಲ್ಯಾಂಡ್ ನಡೆಯುತ್ತಾ ಸರ್ ಇದು?
ಹಾ, ಎರಡು ಎರಡೂದಲ್ಲಿ ಬರುತ್ತೆ ಸರ್. ಇದು ಒಂದ್ಸತಿ ಡ್ರೈ ಲ್ಯಾಂಡ್ನಲ್ಲೂ ಬಿತ್ತಿದೆ ಸರ್.
ಓಕೆ
ಫಸ್ಟ್ ಕ್ಲಾಸ್ ಆಗಿ ಅವರು ರೈತರ ಕ್ಯಾಲ್ಕುಲೇಷನ್ ಪ್ರಕಾರ ಎಕರೆಗೆ ಹದಿನೈದು ಕ್ವಿಂಟಲ್ ಜಾಸ್ತಿ ಬಂದೈತೆ ಸರ್.
ಓಕೆ
ಎಲ್ಲ ರೈತರಿಗೆ ಯಾವ ಥರ ಅನುಕೂಲ ಬೇಕು ಎಲ್ಲ ಮಾಡಿದ್ದೀವಿ.
ಹಾಂ ಸರ್,
ಆ ನಂತರ ಗುಂಪು ಗುಂಪಾಗಿ ಬೆಳ್ಬೇಕಂತಾರೆ ಸರ್. ಈಗ ನಾಟಿ ಮಾಡ್ಬೇಕಾದ್ರೆ ಹೆಂಗೆ ಅವರು ಗುಂಪು ಗುಂಪಾಗಿ ನಾಟಿ ಮಾಡಿರ್ತಾರಲ್ಲ ಸರ್, ಆ ಥರ ಬಂದರೆ ಅದು ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ Sir.
ಹಾಂ ಸರ್, ಖಂಡಿತ sir. Right right right. ನಮಸ್ಕಾರ ರೈತ ಬಾಂಧವರೇ, ನಾ ಇವತ್ತು ಬರೋದು ಬಂದ್ಬಿಟ್ಟು ನಮ್ಮ ಅಣ್ಣಿಗೇರಿಯಲ್ಲಿ ಬರುವಂತಹ ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಲ್ಲಿ. ಸೊ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಿರ್ಬೋದು ನೀವು, ನೂರಕ್ಕಿಂತ ಹೆಚ್ಚು ಕೂರ್ಗೆಗಳು ಕಾಣ್ತಾ ಇದೆ. ಸೊ ಕೂರ್ಗೆಗಳಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ತರ ಮಾಡೆಲ್ ಇದೆ. ಹದಿನೈದು ಎಚ್ ಪಿ ಇಂದ ಹಿಡಿದು ಕಾಸು ಐವತ್ತು ಎಚ್ ಪಿ, ಅರವತ್ತು ಎಚ್ ಪಿ ಎಲ್ಲ ಟ್ರ್ಯಾಕ್ಟರ್ಗಳು ಕೂಡ ನೀವು ಈಸಿಯಾಗಿ ಬಿತ್ತನೆ ಮಾಡ್ಬೋದು. ಹಾಗೆ ಮಿನಿ Tractor ಸೀರೀಸ್ ಅಂತ ಏನು ಹೇಳ್ತೀವಿ, ಚಿಕ್ಕ ಚಿಕ್ಕದಾಗಿರುವಂಥದ್ದು. ಸೊ ನೋಡ್ತಿರ್ಬೋದು ಯಾವ ತರ ಇದೆ ಕೂರ್ಗೆಗಳು ಅಂತ ಹೇಳಿ, ಮೂರು ತಾಳ ಎರಡು ತಾಳ ಈ ಥರದ್ದಿದೆ. ಹಾಗೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಈ ವರ್ಷದಂದು ಲಾಂಚ್ ಮಾಡಿರುವಂತಹ ಟ್ವೆಂಟಿ ಫೋರ್ ಡಿಲೆಕ್ಸ್ ಅನ್ನುವಂಥ ಹೊಸ ಕೂರ್ಗೆ ಇದೆ ಇದು ಬಿಸ್ಮಿಲ್ಲಾ ಅವ್ರದ್ದು. ಇದಕ್ಕೆಲ್ಲ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಇದ್ರ ಹಿಂದಿನ ಎಲ್ಲ ಒಬ್ರು ಮೂಲ ಅಂತ ಯಾರಂತ ಹೇಳಿದ್ರೆ ಒಬ್ರು ಇದ್ದಾರೆ, ಪರಿಚಯ ಮಾಡ್ಕೊಡ್ತಾ ಇದೆ ನಿಮ್ಗೆ. ನಮ್ಮ Karnataka ದಲ್ಲೇ ಮೊಟ್ಟ ಮೊದಲ ಬಾರಿಗೆ ವೆಟ್ಲ್ಯಾಂಡ್ ಅಂದ್ರೆ ಗದ್ದೆಯಲ್ಲಿ ಕೂಡ ಬಿತ್ತನೆ ಮಾಡುವಂತ ಕೂರ್ಗೆನ ಕಂಡುಹಿಡಿದಿದ್ದಾರೆ. ಅದು ಯಾರು ಅನ್ನೋದಂತ ನೋಡೋದಾದ್ರೆ ಮಿಸ್ಟರ್ ಸಬೀರ್ ಹುಸೇನ್ ಅಂತ ಹೇಳಿ, one of the creative person ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಿಸ್ಮಿಲ್ಲಾದಲ್ಲಿ ಎಷ್ಟು ತರ ನಿಮಗೆ ಹೊಸ ಹೊಸ ಮಾಡೆಲ್ಸ್ಗಳು, ಹೊಸ ಹೊಸ ಟೆಕ್ನಾಲಜಿ ಕಾಣುತ್ತೆ, ಅದಕ್ಕೆಲ್ಲ ಮೂಲ ಅಂತ ಇವರೇ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನನಗೆ ಇನ್ನೊಂದು ಏನಪ್ಪಾ ಖುಷಿ ಆಗ್ತಿದೆ ಅಂತ ಹೇಳಿದ್ರೆ, ಈ ಕೂರ್ಗಿನ ಯೂಸ್ ಮಾಡಿ ಹದಿನೈದು ಕ್ವಿಂಟಲ್ ಹೆಚ್ಚಿಗೆ ಭತ್ತವನ್ನು ಪಡೆದಿದ್ದಾರೆ, ಅದು ಕೂಡ ಒಂದೇ ಎಕರೆದಲ್ಲಿ. ಸೊ ರೈತರಿಗೆ ಸುಲಭವಾಯಿತು ಅನ್ಕೊಳ್ತೇನೆ ನಾನು ಇನ್ನು ಗದ್ದೆಯಲ್ಲಿ ಬಿತ್ತೋದು. ಇದ್ರ ಬಗ್ಗೆ ಡೈರೆಕ್ಟ್ ಆಗಿ ಸರ್ನೇ ಕೇಳೋಣ. ಹಾಯ್ ಸರ್, ನಮಸ್ಕಾರ sir.
ಹಾ, ನಮಸ್ಕಾರ sir.
Thank you thank you so much ನಮ್ಮ ರೈತರಿಗೆ ಈ ತರ ಒಂದು ಕೊಡುಗೆ ಕೊಟ್ಟಿದ್ದಕ್ಕೆ.
ಹಾಂ,
ಸರ್, ಇದರ ಒಂದು ವಿಶೇಷತೆ ಹೆಂಗ್ ಹೆಂಗ್ ಬಂತು ಸರ್ ಪ್ಲಾನ್ ಇದನ್ನ ಮಾಡ್ಬೇಕಂತ ಹೇಳಿ?
ಆ್ಯಕ್ಚುಲಿ ಇದು ರಾಯಚೂರು ಡಿಸ್ಟಿಕ್ನಲ್ಲಿ ಮಸ್ಕಿ ತಾಲೂಕು ಚಿಕ್ಕದಿನ್ನಿ ಅಂತೇಳಿ ಒಬ್ಬರು ಕಸ್ಟಮರ್ ಬಂದಿದ್ರು ಸರ್.
ಹಾ ಸರ್, ಹಾ ಸರ್, ಹಾ ಸರ್,
ನಮಗೆ ಭತ್ತದಲ್ಲಿ ನಾಟಿ ಮಾಡಲಿಕ್ಕೆ ಭಾಳ ತೊಂದರೆ ಆಗುತ್ತೆ ಸರ್ ಅಂತೇಳಿ ನಮಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್ ಅವರು.
ಹಾ ಹಾ
ಇದ್ರ ಬಗ್ಗೆ ಏನು ನೀವು ಸ್ಟಡಿ ಮಾಡಿ ಅಂತೇಳಿ.
ಓಕೆ ಓಕೆ, ಹಾ ಸರ್,
ಆ ನಂತರ ಏನಾಯ್ತು ಅಂದ್ರೆ ಸರ್, ಅದ್ರ ಬಗ್ಗೆ ನಾನು ಭಾಳಷ್ಟು ರಾತ್ರಿ ಹಗಲಿ ಮಾಡಿ ಸ್ಟಡಿ ಮಾಡಿದೆ ಸರ್, ಯಾವ ಥರ ಮಾಡಬೇಕು ಅಂತೇಳಿ.
ಓಕೆ ಓಕೆ, ಹಾ ಸರ್.
ಆ ನಂತರ ಅವ್ರಿಗೆ ಒಂದು ಕಂಡೀಷನ್ ಏನು ಇಟ್ರು ಸರ್, ನಮಗೆ ಕೆಸರಿನಲ್ಲಿ ಬರಬೇಕು ಮತ್ತು ಡ್ರೈ ಲ್ಯಾಂಡು ಬರ್ಬೇಕಂತೇಳಿ.
ಇದು ಎರಡು ಲ್ಯಾಂಡ್ ನಡೆಯುತ್ತಾ ಸರ್ ಇದು?
ಹಾ, ಎರಡು ಎರಡೂದಲ್ಲಿ ಬರುತ್ತೆ ಸರ್. ಇದು two in One model ಮಾಡಿದ್ದೀವಿ ಸರ್.
super. ಓಕೆ ಓಕೆ,
ಇದು ಟೈನ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ರೆ ಇದು ಕೆಸರಿನಲ್ಲಿ ಬಿತ್ತಲಿಕ್ಕೆ ಬರುತ್ತೆ ಸರ್.
ಹಾ ಹಾ,
ಆ ನಂತರದ್ದು ಡ್ರೈ ಲ್ಯಾಂಡ್ ಸರಳವಾಗಿ ಬಿತ್ತಬೋದು sir.
Okay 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 sir. ಇದನ್ನ ಕ್ರಿಯೇಟ್ ಮಾಡೋದು ಅತ್ಯಂತ ಸುಲಭ ಅಂತ ಅಲ್ಲ, ತುಂಬಾ ಒಂದು ಪರಿಶ್ರಮ ಅನ್ನೋದು ಇದ್ದೇ ಇರುತ್ತೆ.
ಹಾ,
ಎಷ್ಟು ದಿವಸ ಕಷ್ಟಪಟ್ಟಿದ್ದೀರಾ ಸರ್ ಇದಕ್ಕೆ?
ಹೌದು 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 ಸರ್. ಸರ್ ಇದಕ್ಕೆ ಹದಿನೈದು ದಿವಸ ನಾನು ಪ್ರಶ್ನೆ ಪಟ್ಟು ನಾನು ತಯಾರು ಮಾಡಿದ್ದೀನಿ ಸರ್.
ಹದಿನೈದು ದಿವಸಕ್ಕೆ.
ಹದಿನೈದು ದಿವಸದಲ್ಲಿ ಕಂಪ್ಲೀಟ್ ಮಾಡಿ ಸರ್.
ಹಾ
ಈಗ ಸುಮಾರು ಕೊಟ್ಟು ನಾನು ಎರಡು ವರ್ಷ ಆಯ್ತು ಸರ್.
ಅಲ್ಲ,
ಅವರು ಎರಡು ಸತಿ ಕೆಸರಿನಲ್ಲೂ ಬಿತ್ತಿದ್ದಾರೆ ಸರ್, ಒಂದ್ ಸತಿ ಡ್ರೈ ಲೈನ್ನಲ್ಲೂ ಬಿತ್ತಿದ್ದಾರೆ ಸರ್.
ಓಕೆ
ಫಸ್ಟ್ ಕ್ಲಾಸ್ ಆಗಿ ಅವರು ರೈತರ ಕ್ಯಾಲ್ಕುಲೇಷನ್ ಪ್ರಕಾರ ಎಕರೆಗೆ ಹದಿನೈದು ಕ್ವಿಂಟಲ್ ಜಾಸ್ತಿ ಬಂದೈತೆ ಸರ್.
ಓಕೆ,
ಇದ್ರೊಳಗೆ ಇನ್ನೊಂದು ವಿಶೇಷತೆ ಏನಿದೆ ಅಂದ್ರೆ, ಎಕರೆಗೆ ಅವರು ಹತ್ತು ಕೆಜಿ, ಹನ್ನೆರಡು ಕೆಜಿ, ಹನ್ನೊಂದು ಕೆಜಿ, ಅವ್ರಿಗೆ ರೈತರಿಗೆ ಎಷ್ಟು ಬೇಕಲ್ಲ ಹದಿನೈದು ಕೆಜಿವರೆಗೂ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಆ ಥರ ಇದರಲ್ಲಿ ಹೋಗುತ್ತೆ ಸರ್.
ಹ್ಮ್ ಹಾ ಸರ್.
ಇದು ಫ ಮೊದಲನೇದಾಗಿ ಸರ್, ಇದು ಏನು ಟ್ಯಾಂಕ್ಸ್ ಇದೆಯಲ್ಲ ಸರ್, ಇದು ಇದು ಡ್ರೈನಲ್ಲಿ ಯೂಸ್ ಮಾಡ್ಲಿಕ್ಕೆ ಇದು ನಾವು ಮಾಡಿದ್ವಿ ಸರ್ ಇದು.
ಹಾ ಸರ್.
ಆ ನಂತರ ಹಾ ಹಾ ಹೌದು ಹೌದು ಸರ್, ಇದು ತಾಳು ಸರ್.
ಓಕೆ ಓಕೆ ಈ ಕೂಡ ಈ ತಾಳ ತಾಳ ಓಕೆ ಓಕೆ
ಆ ನಂತರ ಇದು ಡ್ರೈ ಲೈನ್ ಬಿತ್ತಬೇಕಾದ್ರೆ ಇದು ಬ್ಯಾಲೆನ್ಸ್ ವೀಲ್ ಇರುತ್ತೆ ಸರ್. ಬ್ಯಾಲೆನ್ಸ್ ವೀಲ್ ಕೂಡ ಇದರಲ್ಲಿ ಮಾಡಿದ್ವಿ.
ಹಾ ಸರ್. ಹಾ ಸರ್.
ಇದು ಪೈಪ್ ಬಂದ್ಬಿಟ್ಟು ಕೆಸರಿನಲ್ಲಿ ಓನ್ಲಿ ಯೂಸ್ ಆಗುತ್ತೆ ಸರ್ ಇದು. ಹಾ, ಡ್ರೈ ಲೈನ್ ಬಿತ್ತಬೇಕಾದ್ರೆ ಇದು ರಿಮೂವ್ ಮಾಡಿರ್ತೀವಿ ಸರ್ ನಾವು.
ಕೆಸರಲ್ಲಿ ಮಾತ್ರ ಯೂಸ್ ಆಗುತ್ತೆ. ಹ್ಮ್ ಹ್ಮ್
ಆನಂತರ ಹಿಂದ್ಗಡೆ ಒಂದು ಬೆಳ್ಶಾಲ್ ಇದೆ ಸರ್, ಇದು ಹಿಂದ್ ಬೆಳ್ಶಾಲ್ ಇದೆ.
ಹಾ ಸರ್. ಓಕೆ.
ಇದೆಲ್ಲ ಎರಡು ಆ, ಮುಂದಿನ ಟ್ಯಾಂಕ್ ಬಂತು ಸರ್, ಮತ್ತೆ ಇದು ಬೆಳ್ಶಾಲ್ ಬಂತು.
ಹ್ಮ್ ಹ್ಮ್
ಇದೆಲ್ಲ ಡ್ರೈ ಲೈನ್ ಅಲ್ಲಿ ಸರ್. ಕೆಸರಿನಲ್ಲಿ ಬಿತ್ತಬೇಕಾದ್ರೆ ಈ ಎಲ್ಲ ಹತ್ತು ಟೈಮ್ ಬಿತ್ತೀವಿ ಸರ್, ಬಿಚ್ಚುತ್ತೀವಿ.
ಹಾ ಸರ್.
ಆನಂತರ ಬೆಳ್ಶಾಲ್ ಕೂಡ ರಿಮೂವ್ ಮಾಡ್ತೀವಿ ಸರ್. ಆನಂತರ ಇದು ಬ್ಯಾಲೆನ್ಸ್ ವೀಲ್ ರಿಮೂವ್ ಮಾಡ್ತೀವಿ ಸರ್.
ಇದನ್ನೊಂದು ಔಟ್ ಮಾಡ್ಕೊಂಡ್ಬಿಟ್ರೆ ಮುಗಿತು ಹಂಗಾದ್ರೆ ಸರ್. ಇದನ್ನ ರಿಮೂವ್ ಮಾಡ್ಕೊಂಡ್ಬಿಟ್ರೆ ರೆಡಿ ಫಾರ್ ಬತ್ತದ ಗದ್ದೆ.
ಹೌದು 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 ಸರ್. ಇದು ಎರಡು ಬ್ಯಾಲೆನ್ಸ್ ವೀಲ್ನು ರಿಮೂವ್ ಮಾಡ್ತೀವಿ ಸರ್.
ಹಾ ಸರ್.
ಆನಂತರ ಏ ಮತ್ತೆ ಅದರಲ್ಲಿ ಏನು ಚೇಂಜಸ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಸರ್.
ಹಾ ಸರ್.
ಅದು ಎಲ್ಲ ಏನಿದೆ ಅಂದರೆ ನೀವು ಡೈರೆಕ್ಟಾಗಿ ಟ್ರ್ಯಾಕ್ಟ್ರಿಗೆ ಜೋಡಿಸ್ಕೋಬೋದು ಸರ್. ಅದು ಕೆಸರಿನಲ್ಲಿ ಈಗ ನಾವು ಬಿತ್ತಬೇಕಾದ್ರೆ ಇಲ್ಲೇ ಹಾಕ್ಕೊಂತೀವಿ ಸರ್.
ಓಕೆ ಓಕೆ
ಡ್ರೈ ಲೈನಲ್ಲಿ ಬಿತ್ತಬೇಕಾದ್ರೆ ಇಲ್ಲೇ ಹಾಕ್ಕೊಂತೀವಿ ಸರ್.
ಓಕೆ ಓಕೆ
ಎಲ್ಲ ರೈತರಿಗೆ ಯಾವ ಥರ ಅನುಕೂಲ ಬೇಕು ಎಲ್ಲ ಮಾಡಿದ್ದೀವಿ.
ಹಾಂ ಸರ್.
ಆನಂತರ ಬೀಜ ಹೆಚ್ಚು ಕಡಿಮೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಸರ್,
ಹ್ಮ್ ಹ್ಮ್
ಇದು ನಾವು ಇದು ಏನು ರಾಡ್ ಕೊಟ್ಟಿದ್ದೀವಲ್ಲ ಸರ್, ಇದರಲ್ಲಿ ಥ್ರೆಡ್ ಇದೆ ಸರ್.
ಹಾಂ ಸರ್. ಓಕೆ.
ಇಲ್ಲಿ ಎಲ್ಲ ಮಾರ್ಕಿಂಗ್ ಕೊಟ್ಟಿದ್ದೀವಿ ಸರ್ ರೈತರಿಗೆ. ಅವ್ರು ಎಕರೆಗೆ ಎಷ್ಟು ಅದು ಮಾರ್ಕಿಂಗ್ ಇಡ್ತಾರೆ ಸರ್.
ಹೌದು ಹೌದು ಮಾರ್ಕ್.
ಆ ಥರ ಅಂದ್ರೆ ಎಂಟು ಕೆ ಜಿಲಿಂತ ಹಿಡಿದು ಎಕರೆಗೆ ನಿಮಗೆ ಹದಿನೈದು ಕೆ ಜಿವರೆಗೆ ಅಡ್ಜಸ್ಟ್ಮೆಂಟ್ ಆಗತ್ತೆ ಸರ್ ಇದರಲ್ಲಿ.
ಹಾಂ ಸರ್.
ಆ ಎಲ್ಲಕ್ಕೆ ಸ್ಪೆಷಲ್ ಏನಿದೆ ಅಂದರೆ ಸರ್, ಇದು ಎಲ್ಲ ಸ್ಟೀಲ್.
ಸರ್ ಕಾಳು ಇಲ್ಲಿಂದ ಹೋಗುತ್ತಾ?
ಹೌದು ಸರ್, ಕಾಳಿ ಹೌದು ಹೌದು.
ಸಿಂಗಲ್ ಸಿಂಗಲ್ ಸೀಡ್ ಹೋಗುತ್ತಾ ಸರ್?
ಒಂದು ಇದರಲ್ಲಿ ನಾಲ್ಕು ನಾಲ್ಕು ಕುಂದಿರುತ್ತೆ ಸರ್ ಅದು.
ಓಕೆ ಓಕೆ
ಅಂದ್ರೆ ಅವರು ಭತ್ತದ್ದು ಬಿತ್ತಬೇಕಾದ್ರೆ ಗುಂಪು ಗುಂಪಾಗಿ ಬೆಳ್ಬೇಕಂತಾರೆ ಸರ್. ಈಗ ನಾಟಿ ಮಾಡ್ಬೇಕಾದ್ರೆ ಹೆಂಗೆ ಅವರು ಗುಂಪು ಗುಂಪಾಗಿ ನಾಟಿ ಮಾಡಿರ್ತಾರಲ್ಲ ಸರ್, ಆ ಥರ ಬಂದ್ರೆ ಅದು ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ ಸರ್.
ಹಾಂ ಸರ್. ಖಂಡಿತ ಸರ್. ರೈಟ್ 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 ಅಂದ್ರೆ ಒಂದಲ್ಲಿ ನಾವೊಂದು ಗ್ಯಾಪಲ್ಲಿ ಡೈಯಲ್ಲಿ ನಾಲ್ಕು ಕೂರುತ್ತೆ.
ಹೌದು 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 ಹೌದು. ಇದು ಸ್ಟೇನ್ಲೆಸ್ ಸ್ಟೀಲ್ ಬಾಕ್ಸ್ ಇದೆ ಸರ್ ಇದು.
ಓಕೆ ಓಕೆ
ಇದು ಸ್ಟೇನ್ಲೆಸ್ ಸ್ಟೀಲ್ ಬಾಕ್ಸ್ ಇದೆ ಸರ್ ಎಲ್ಲ ಇದು.
ಹೌದಾ ಸರ್?
ಹೌದು ಸರ್.
ಅಂದ್ರೆ ರಸ್ಟ್ ಗಿಸ್ಟ್ ಹಿಡಿಯಲ್ಲ ಬಿಡಿ ಹಾಗಾದ್ರೆ.
ಹಾ, ರಸ್ಟ್ ರಸ್ಟ್ ಹಿಡಿಯಲ್ಲ ಸರ್ ಅದು.
ಓಕೆ ಓಕೆ ಸರ್, ಇಲ್ಲಿ ಬ್ಯಾನರ್ ಅದು ಹಾಕಿದ್ದೀರಾ, ಯಾರೋ ಒಬ್ರು ರೈತರ ಎಕ್ಸಾಂಪಲ್ ಕೊಟ್ರಿ ನಮಗೆ.
ಹಾ ಹಾ ಸರ್. ಹೌದು ಹೌದು ಹೌದು
ಸರ್ ತುಂಬಾ ರೈತರಿಗೆ ಗೊತ್ತಿಲ್ಲ ಸರ್ ಇದು ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ, ಯಾಕಂದ್ರೆ ಇನ್ನೂ ಕೂಡ ಅದು ನಮ್ದು ಏನು ಟ್ರೆಡಿಷನಲ್ ಇದೆ ಅದೇ ವೇಯಲ್ಲೇ ಮಾಡ್ತಿದ್ದಾರೆ.
ಹೌದು ಹೌದು. ಹಾ ಹಾ
ರೈತ ಬಾಂಧವರೇ, ನೀವು ಕೂಡ ಈ ತರ ಯೂಸ್ ಮಾಡ್ಕೋಬಹುದು. ಯಾಕಂತ ಹೇಳಿದ್ರೆ ಹದಿನೈದು ಕ್ವಿಂಟಲ್ ನ ಒಂದು ಹೆಚ್ಚು ಇಳುವರಿ ಪಡೆದಿದ್ದಾರೆ ಅಂತ ಹೇಳಿದ್ರೆ ಗ್ರೇಟ್ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು.
ಹಾ ಸರ್.
ನೋಡ್ತಿರ್ಬೋದು ನೀವು ಈ ಫೋಟೋಸಸ್ ಅಲ್ಲಿ ಇದೆ.
ಹೌದು ಹೌದು
ಸರ್ ಕಡೆ ನಾನು ವಿಡಿಯೋಸ್ ಫೋಟೋಸ್ ಕೂಡ ತಗೊಂತೇನೆ, ಇದನ್ನ ಅಟ್ಯಾಚ್ ಕೂಡ ಮಾಡ್ತೇನೆ, ನೀವು ನೋಡ್ಬೋದು.
ಹೌದು.
Sir thank you thank you so much ನಮ್ಮ ರೈತರಿಗೆ ಈ ತರ ಒಂದು ಕೊಡುಗೆ ಕೊಟ್ಟಿದ್ದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ರೈತ ಬಾಂಧವರೇ, ಹೆಚ್ಚಿನ ಮಾಹಿತಿಗಾಗಿ ಬಿಸ್ಮಿಲ್ಲಾ ರಿಸೆಪ್ಷನ್ ನಂಬರ್ ನಾನು ಆನ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ, ಇದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನು ತಗೋಬಹುದು. ಸೊ ಮತ್ತೆ ಸಿಗೋಣ ಇದೇ ರೀತಿ ಒಂದು agriculture ವಿಡಿಯೋನೊಂದಿಗೆ. ಧನ್ಯವಾದಗಳು.